ಕಾರ ವೀಕ್ಷಕರೇ ಜಾನಕಿ ಟಿವಿ ಸುದ್ದಿ ವಾಹಿನಿಗೆ ಸ್ವಾಗತ ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ ನಿಮಗೆ ಹೇಗಿದೆ ರಿಪೋರ್ಟ್ ಹೇಳಿ ಬಹಳ ಚೆನ್ನಾಗಿ ಮಾಡಿದ್ರು ಸರ್ ಲೈಟಿಂಗ್ ಚೆನ್ನಾಗಿದೆ ಆದರೆ ಗೊಂದಲ ಇಲ್ಲದೆ ಚಲ ನಡೆದಿದೆ ಸರ್ ಇಲ್ಲಿವರೆಗೂ ತಮಗೆ ರಿಪೋರ್ಟ್ಸ್ ಇದೆ ಹೇಳಿ ನನಗೆ ಇರೋದು ನಿಮ್ಮ ರಿಪೋರ್ಟೇ ನನ್ನ ಹತ್ರ ಇರೋದು ನಿಮ್ಗೆ ಏನು ರಿಪೋರ್ಟ್ ಇದೆ ಆ ರಿಪೋರ್ಟೇ ನನ್ನ ಹತ್ರ ಇರೋದು ದಸರಾ ಈ ಸಾರಿ ಜಾಸ್ತಿ ವಿಸಿಟರ್ಸ್ ಬರ್ತಾರೆ ನಂಬರ್ ಒನ್ ಲೈಟಿಂಗ್ ಲೈಟಿಂಗು ಭಾಳ ಚೆನ್ನಾಗಾಗಿದೆ ನಂಬರ್ ಟು ಈ ಸಾರಿ ಏರ್ ಶೋ ಕೂಡ ಚೆನ್ನಾಗಾಗಿದೆ ಇವತ್ತು ಇತ್ತಲ್ಲ ಆಮೇಲೆ ಡ್ರೋನ್ ಶೋ ಅದು ಚೆನ್ನಾಗಿದೆ ಸೊ ನೀವೆಲ್ಲ ಖುಷಿಯಾಗಿದ್ರೆ ನಾವು ಖುಷಿನೇ ನಿಮ್ಮ ನಿಮ್ಮ ಅವಧಿಯಲ್ಲಿ ನಡೆದ ಬಹಳ ದೂರಿ ದಸರಾ ಬಹಳ ಜೋರಾಗಿದೆ

ಜನರು ಖುಷಿಯಿಂದ ಪಾರ್ಟಿಸಿಪೇಟ್ ಮಾಡೋದು ಅದೇ ದಸರಾ ಈ ಸಾಂಸ್ಕೃತಿಕ ಹಬ್ಬ ಇದು ಇದರಿಂದ ಸಾಂಸ್ಕೃತಿಕ ಚಟುವಟಿಕೆಗಳು ಚೆನ್ನಾಗಿ ನಡೆಯಬೇಕು ದಸರಾ ಪ್ರಾಧಿಕಾರ ಆಗಬೇಕು ಅನ್ನೋ ಒಂದು ಕೂಗಿದೆ ದಸರಾ ಪ್ರಾಧಿಕಾರ ಮಾಡಿ ವರ್ಷ ಪೂರ್ತಿ ಅದಕ್ಕೊಂದು ಒಳ್ಳೆ ಪ್ಲಾನ್ ಆಗಬೇಕಾದ್ರೆ ದಸರಾ ಪ್ರಾಧಿಕಾರ ನೋಡೋಣ ವಿಚಾರ ಮಾಡೋಣ ದಸರಾ ಪ್ರಾಧಿಕಾರದ ಅಗತ್ಯ ಇಲ್ಲ ಅಂತ ನನಗನ್ಸು

ಬಟ್ ಉದ್ಘಾಟಕರ ವಿಚಾರದಲ್ಲಿ ಬಹಳ ಜವಾಬ್ದಾರಿ ಅನ್ಲೀಡರ್ಶಿಪ್ ವಿಚಾರದಲ್ಲಿ ಭಾಳ ಜವಾಬ್ದಾರಿ ಭಾಳ ಯಾಕಂತಂದ್ರೆ ಬಿಜೆಪಿ ಅವರು ಥ್ರೆಟನ್ ಥ್ರಟನ್ ಮಾಡ್ಬಿಟ್ಟಿದ್ರು ಅಲ್ವಾ ನಂಬರ್ ಒನ್ ನಂಬರ್ ಟು ಅವರ್ ಸೀಸ್ ಸೆಕ್ಯುಲರ್ ಸ್ಟೇಟ್ ಕಾನ್ಸ್ಟಿಟ್ಯೂಷನ್ ಇಲ್ಲ ಹೌಕ ಸೈರ್ ಒಳಗ ಸಿ ಕಾನ್ಸ್ಟಿಟ್ಯೂಷನ್ ಗೊತ್ತಿದ್ದಿದವ್ರು ಇಂಥ ಕೆಲಸ ಮಾಡೋದು ಯಾರಿಗೆ ಕಾನ್ಸ್ಟಿಟ್ಯೂಷನ್ ಗೊತ್ತಿಲ್ಲ ಅವರು ಈ ಥರದ ಕೆಲಸ ಎಲ್ಲ ಮಾಡೋದು ಮತ್ತೆ ರಾಜಕೀಯವಾಗಿ ಮಾಡೋಕ್ಕೆ ಹೋಗ್ಬಾರ್ದು ಯಾವಾಗಲೂ ರಾಜಕೀಯದಿಂದ ನಮಗೆ ಅನುಕೂಲ ಆಗ್ತದೆ ಇದು ಮಾಡೋದರಿಂದ ಅನುಕೂಲ ಆಗ್ತದೆ ಅಂತ ಆ ಥರ ಯೋಚನೆ ಮಾಡ್ತಾರೆ ಬಟ್ ಫಸ್ಟ್ ಟೈಮ್ ಆ ಥರ ಒಂದು ವಿಚಾರದಲ್ಲಿ ವಿವಾದ ಬಿಕಾಸ್ ಕಾನ್ಸ್ಟಿಟ್ಯೂಷನ್ ಇಸ್ ವೆರಿ ಕ್ಲಿಯರ್ ವೈ ಸುಪ್ರೀಂ ಕೋರ್ಟ್ವರೆಗೂ ಹೋದರೂ ಕೂಡ ಸುಪ್ರೀಂ ಕೋರ್ಟ್ನವರು ಆಗ್ತದೆ ಅವರಿಗೆ ಆಗಿತ್ತು ಸರ್ ದಸರಾ ಉದ್ಘಾಟನೆ ಆದ ಮೇಲೆ ಬಂದಂತಹ ಪ್ರತಿಕ್ರಿಯೆಗಳು ಬೇರೆ ಬೇರೆ ಭಾಗಗಳಿಂದ ಯಾವ ರೀತಿ ಇತ್ತು ಪ್ರತಿಕ್ರಿಯೆ ಜನರು ಖುಷಿಯಾಗಿರೋದೇ ಪ್ರತಿಕ್ರಿಯೆ ಜನ ದಸರಾ ವರ್ಷಕ್ಕೊಂದು ವರ್ಷಕ್ಕೊಂದ್ಸಾರಿ ನಡೆಯುವುದು ಮೈಸೂರಿನಲ್ಲಿ ಬಹಳ ಪ್ರಮುಖವಾದಂಥ ಹಬ್ಬ ನಾಡ ಹಬ್ಬ ಇದು ಜನರು ಮತ್ತೆ ಬೇರೆ ಜನ ವ್ಯಾಪಾರಗಾರರು ಸಾರ್ವಜನಿಕರು ಇವೆಲ್ಲ ಖುಷಿ ಪಡೋದು ಇದ್ದ ಇದರಿಂದ ಒಂದು ವಾರ ದಿನ ಇದರಿಂದ ಬಹಳ ಖುಷಿ ಪಡ್ತಾರೆ ಸರ್ ಇದ್ರ ಮೊದಲೇ ಸಾಕಷ್ಟು ವಿರೋಧ ಪಕ್ಷದವರು ಚರ್ಚೆಗೆ ಕಾರಣ ಮಾಡಿದಂಥದ್ದು ಸಿಎಂ ಸಿದ್ದರಾಮಯ್ಯ ಅವರು ಪುಷ್ಪಾರ್ಚನೆ ಮಾಡೋದಿಲ್ಲ ಭವಿಷ್ಯ ಹೇಳ್ತೀವಿ ಅಂತ ಎಲ್ಲರೂ ಹೇಳಿದರು ನಾಳೆ ಪುಷ್ಪಾರ್ಚನೆ ಮಾಡ್ತಾ ಇದ್ದೀವಿ ಮತ್ತೆ ವಿಪಕ್ಷದವ್ರಿಗೆ ಏನಾಗ್ತದೆ ಭವಿಷ್ಯ ಸುಳ್ಳು ಭವಿಷ್ಯ ಸುಳ್ಳು ಅವರು ಭವಿಷ್ಯಕಾರರಲ್ಲ ಅದರಿಂದ ಭವಿಷ್ಯ ಹೇಳಕ್ಕೆ ಬರಲ್ಲ ಅವರಿಗೆ ಅದರಿಂದ ಸಿ ಅವರು ಹೆಳಿದ ಪ್ರಕಾರ ಯಾವುದೂ ನಡೆಯಲ್ಲ ಯಾಕಂದ್ರೆ ವಸ್ತು ಸ್ಥಿತಿ ಗೊತ್ತಿಲ್ಲ ಅವರಿಗೆ ಅಲ್ಲ ಬಟ್ ಅವರು ಗale ನವೆಂಬರ್ ಶುರು ಮಾಡಿದಾರೆ ನವೆಂಬರ್ ಬರ ಶುರು ಮಾಡಿದಾರೆ ನವೆಂಬರ್ ಕ್ರಾಂತಿ ನವೆಂಬರ್ ಬದಲಾಕ ಶುರುವೇಗೌಡ ಹೇಳಿದಾರೆ ಸರ್ ಶುರುವೇಗೌಡ ಸಮೇತ ಎಲ್ಲರೂ ಕೂಡ ಟಿಕೆಟ್ ಸೀಮಾಗ್ತಾರೆ ಅಂತ ಹೇಳಿ ಟಿಕೆ ಶುರುವೇಗೌಡ ಹೇಳಿದಾರೆ ಸರ್ ದಿನ ಹೆಳ್ತಾ ಇರುತ್ತಾರೆ

ಇಷ್ಟು ದಿನ ಮಾಡ್ಕೋ ಬಂದಿದ್ದೀನಲ್ಲ ಸಾರಿ ಮುಖ್ಯಮಂತ್ರಿ ಆಗಲ್ಲ ಮುಖ್ಯಮಂತ್ರಿ ಕಾಗೆ ಕೂತ್ಬಿಟ್ಟದೆ ನನ್ನ ಕಾರ್ನಲ್ಲಿ ಅಂತ ಹೇಳಿದ್ರು ಚೀಫ್ ಮಿನಿಸ್ಟರ್ಗಿರಿ ಹೋಗ್ತದೆ ಅಂದ್ರು ಬಜೆಟ್ ಮಂಡಿಸಲ್ಲ ಅಂತಂದ್ರು ಬಜೆಟ್ ಮಂಡಿಸಿದೆ ಅದಾದ್ಮೇಲೆ ಎರಡು ವರ್ಷ ಇದೆ ಈಗ ಮತ್ತೆ ಚೀಫ್ ಮಿನಿಸ್ಟರ್ ಆಗಿ ಎರಡುವರೆ ವರ್ಷ ಇರ್ತೀರಿ ಹನ್ನೆರಡು ನೂರು ವರ್ಷ ಇರ್ತೀವಿ ಸರಿ ಸರ್ಕಾರಿ ನೌಕರಿಗೆ ಒಂದು ಡಿ ಎ ಕೊಡುವಂಥದ್ದು ಪೆಂಡಿಂಗ್ ಇದೆ ಅಂತ ಆಗಿಲ್ಲ ಅಂತ ಹೇಳ್ತಾರೆ ದಸರಾ ಸಂದರ್ಭ ಆಗ್ತದೆ ಯುಗಾದಿಗೊಂದ್ಸಲ ಯುಗಾದಿಗೊಂದ್ಸಲ ದಸರಾಗ ಒಂದ್ಸಲ ಆಗುತ್ತಂತೆ ಸರ್ಕಾರಿ ನೌಕರರ ಡಿ ಎ ನಾನು ಮಾಡ್ತೀವಿ ನಾವು ಪೆಂಡಿಂಗ್ ಇದೆ ಅಂತ ಈ ಕೇಂದ್ರ ಸರ್ಕಾರ ಮೇಲೆ ನಾವು ಮಾಡ್ಬೇಬಾರ್ದು ಹತ್ ಗಂಟೆ ಹತ್ ಗಂಟೆ ಹತ್ ಗಂಟೆಲ್ಲ ಮುಗ್ದೋಗ್ಲಿ ನೋಡ್ರಿ